ಕೋಲಾರ ನಗರದ ಶಹನ್ಶಾ ನಗರ ವಾರ್ಡಲ್ಲಿ ಒಂದು ಮೊಹಲ್ಲಾ ಸಭೆ, ಅದ್ರ ಜೊತೆಗೆ ಮಾದಕ ವಸ್ತುಗಳ ದುಷ್ಪರಿಣಾಮದ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ನಮ್ಮ ಮಾಧ್ಯಮ ಸ್ನೇಹಿತರು ಹಾಗೂ ಈ ಭಾಗದ ಕೌನ್ಸಿಲರು ಮತ್ತು ಈ ಭಾಗದ ಎಲ್ಲ ಪ್ರಮುಖ ನಾಗರಿಕರು ಸಹ ಸೇರಿ ಒಂದು ಸಭೆಯನ್ನು ಆಯೋಜಿಸ್ತೀವಿ. ಇದರ ಮುಖ್ಯ ಉದ್ದೇಶ ಈ ಭಾಗದಲ್ಲಿ ಮಾದಕ ವಸ್ತುಗಳ ಸೇವನೆ ಮಾಡಿ ಅಪರಾಧ ಚಟುವಟಿಕೆಗಳಲ್ಲಿ ಭಾಗವಹಿಸ್ ಭಾಗವಹಿಸ್ತಕ್ಕಂಥ ಏನು ಯುವ ಪೀಳಿಗೆ ಇದೆ, ಇವ್ರನ್ನ ಸರಿದಾರಿಗೆ ತರಿಸ್ ತರ್ತಕ್ಕಂಥದ್ದು, ಜೊತೆಗೆ ಆ ಚಟಕ್ಕೆ ಬಲಿಯಾಗದಂಗೆ ನೋಡ್ಕೊಳ್ತಕ್ಕಂಥ ಒಂದು ಉದ್ದೇ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಒಳ್ಳೆ ಉತ್ತಮವಾದ ಒಂದು ರೆಸ್ಪಾನ್ಸ್ ಬಂದಿದೆ. ಎಲ್ಲರೂ ಸಹ ಭಾಗವಹಿಸಿ ಈ ಕಾರ್ಯಕ್ರಮದ ಉದ್ದೇಶವನ್ನು ತಿಳ್ಕೊಂಡು ಈ ಭಾಗದಲ್ಲಿ ಇನ್ನು ಮುಂದೆ ಮಾದಕ ವಸ್ತುಗಳ ಸೇವನೆಯನ್ನು ತಡೆಗಟ್ಟೋದು, ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಜೊತೆಗೆ ಸಹಕರಿಸಿ ಮಾದಕ ವಸ್ತುಗಳ ಸಾಗಾಣಿಕೆ, ಮಾರಾಟ ಇತ್ಯಾದಿಗಳನ್ನು ತಡೆಗಟ್ಟಲಿಕ್ಕೆ ಸಹ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನನ್ನ ಅನಿಸಿಕೆ. ಈ ಬಾ ಈ ನಿಟ್ಟಿನಲ್ಲಿ ಎಲ್ಲರೂ ಸಹ ಕೋಆಪರೇಟ್ ಮಾಡಿದರೆ ಎಲ್ರಿಗೂ ಸಹ ಧನ್ಯವಾದಗಳು.